ಇಲ್ಲಂತೂ ಸದಾ ಇದ್ದಾರೆ ಅನ್ನೋದು ಮಾತ್ರ ನನಗೆ ಬಹಳ ಚೆನ್ನಾಗಿ ಗೊತ್ತು ಅದು ಹಾಗೇ ಇರಲಿ ಅಂತ ಈ ಮೂಲಕ ಹೇಳಿಕ್ ಇಷ್ಟಪಡ್ತೀನಿ ಹುಡುಗಿ ಕಣ್ಣು ಲೋಡಡ್ ಕಣ್ಣು ಆಟಿಗೆ ಬುಲ್ಲೆಟ್ಟು ಒನ್ ಬೈ ಒನ್ನು ಎದೂ ಆಗಿದೆ ಹೋಲು ಆದ್ರೂ த்ரு தாழ கே உடுகர ஆட்டிக்குமெட் ஹாக்க ஆப்ஷன் நீதேவரே த்ரீ டூ ஒன் ரத்தமே சூரு கண்ணீர் சால சாந்தினி சௌக்கு மே ಸೇಲು ಮಾಡೋಣ ಜಯ ಹಿಂದ್ ಜಯ ಭುವನೇಶ್ವರಿ ಒಳ್ಳೆ ಸಿನಿಮಾ ಬರ್ತಾ ಇದೆ ಒಂದ್ ಮಾತ್ರ ಹೇಳ್ತೀನಿ ಯಾರಿಗೂ ಕಮ್ಮಿ ಇಲ್ದಿರೋ ಹಾಗೆ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ದೊಡ್ಡ ಪ್ರಯತ್ನ ಪ್ರತಿಯೊಬ್ಬ ಕನ್ನಡಿಗನು ಬಹಳ ಹೆಮ್ಮೆಯಿಂದ ಬಹಳ ಖುಷಿಯಿಂದ ನನ್ನ ಬಗೀರ ಅನ್ಬೇಕು ಚಿತ್ರಮಂದಿರದಿಂದ ಆಚೆ ಬರ್ಬೇಕಾದ್ರೆ ನಾನೊಬ್ಬ ಬಗೀರ ಆಗ್ತೀನಿ ಅಂತ ಆಚೆ ಬರಬೇಕು ಅಷ್ಟರ ಮಟ್ಟಕ್ಕೆ ಒಂದು ಒಳ್ಳೆ ಸಿನಿಮಾ ಅನ್ಕೊಂಡ್ ಮಾಡಿದೀವಿ ಇನ್ನು ಬೇಕಾಗಿರೋದು ನಿಮ್ಮ ಸ್ಪರ್ಶನೆ ಪಾದ ಸ್ಪರ್ಶನೆ ಹಾಗೂ ನಿಮ್ಮ ಆಶೀರ್ವಾದ ದಯವಿಟ್ಟು ಬಂದು ನಮ್ಮ ಚಿತ್ರ ನೋಡಿ ನಿಮ್ಮ ರುಕ್ಮಿಣಿ ಅವರು ಬಹಳ ಚೆನ್ನಾಗಿ ಕಾಣಿಸ್ತಾರೆ ಪಿಕ್ಚರ್ ಅಲ್ಲಿ ಅದೇನೋ ಪುಟ್ಟಿ ಪುಟ್ಟಿ ಅಂತ ಇದೀರಲ್ಲ ಇದ್ರಲ್ಲಿ ಬೇರೆ ಏನು ಹೆಸರು ಕರಿತೀರಾ ಅಂತ ಅನ್ನಿಸ್ತಾ ಇದೆ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಹಿಂದ್ ಜೈ ಭುವನೇಶ್ವರ್ ಆದ್ರೆ ಕೊನೆಯದಾಗಿ ಅಹ್ ಬಹಳಷ್ಟು ಯುವಕರು ಸೇರಿದ್ದಾರೆ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಜನ ಇದ್ದಾರೆ ಜೀವನದ ಹೊಸ ಮೈಲನ್ನ ತಲುಪ್ತಕ್ಕಂಥ ವಸ್ತಿಲಲ್ಲಿದ್ದಾರೆ ಆ ಎಲ್ಲ ಯುವಕರಿಗೆ ನಿಮ್ಮ ಕಿವಿ ಮಾತು ಸರ್ ಎಲ್ರಿಗೂ ಒಳ್ಳೆದಾಗ್ಲಿ ಕಷ್ಟ ಮರಕ್ಕಲ್ಲ ಮನುಷ್ಯರಿಗೆ ಬರೋದು ನೋವು ಯಾರ್ಯಾರಿಗೂ ಅಲ್ಲ ಅದು ಮನುಷ್ಯರಿಗೆ ಕೊಡೋದು ತುಂಬಾ ಕಷ್ಟ ಕೊಡೋದು ಯಾರಿಗೆ ಅಂದ್ರೆ ಅದನ್ನ ಧೈರ್ಯವಾಗಿ ಗೆದ್ರಸೋನ ಮಾತ್ರ ಅಂತ ಕೊಡೋದು ಅಲ್ಲಿ ಗೆದ್ರೆ ಮುಂದಕ್ಕಿರೋದೆಲ್ಲ ಬರೀ ಜಯ ಅದನ್ನ ಮಾತ್ರ ಮಾಡಿಬೇಡಿ ಈ ಒಂದು ವೇದಿಕೆಯಲ್ಲಿ ಬಹಳಷ್ಟು ಟ್ಯಾಲೆಂಟ್ಸ್ ಬಹಳಷ್ಟು ಜನ ಬೆಳೀತಾ ಇದ್ದಾರೆ ಬಹಳಷ್ಟು ಜನಕ್ಕೆ ಒಳ್ಳೆದಾಗ್ತಾ ಇದೆ ಇನ್ನೂ ಒಳ್ಳೇದಾಗ್ಲಿ ಇನ್ನಷ್ಟು ಹಲವಾರು ಟ್ಯಾಲೆಂಟ್ಸ್ ಆಚೆ ಬರ್ಲಿ ಎಲ್ರಿಗೂ ಒಳ್ಳೆದಾಗ್ಲಿ ನಮ್ಮ ಕರ್ನಾಟಕದ ಬಾವುಟ ದೇಶಾದ್ಯಂತ ಚೆನ್ನಾಗ್ ಆಗ್ಲಿ ಅಂತ ಹೇಳ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಮೂಲಕ ಹೇಳ್ತಾ ಇದೀನಿ ಜಯ ಹಿಂದ್ ಜಯಂಪಳೆ